ಅದು ಎರಡು ಸಾವಿರದ ನಾಲ್ಕನೇ ಇಸವಿಯ ಒಂದು ದಿನ. ಜಮ್ಮು ಕಾಶ್ಮೀರ ಭಾಗದ ಲಡಾಖ್ನಲ್ಲಿದ್ದ ಕೆಲವು ಬೌದ್ಧ ಯಾತ್ರಿಗಳು ಅಚಾನಕ್ಕಾಗಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದೇನೆಂದರೆ, ಭಾರತ ಹಾಗೂ ಚೀನಾ ದೇಶಗಳು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಜನ ಹೋಗಬಾರ್ದು ಅಂತ ಬ್ಯಾನ್ ಮಾಡಿರೋ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಪರ್ವತಾರೋಹಣ ಮಾಡೋಣ ಅನ್ನೋದು. ಹಾಗೆ ನಿರ್ಧಾರ ಮಾಡಿದ ಕೂಡಲೇ ಸಕಲ ತಯಾರಿಯನ್ನ ಮಾಡಿಕೊಂಡ ಆ ಗುಂಪು ಹೇಗೋ ಸೇನೆಯ ಪಹರೆಯ ಕಣ್ಣು ತಪ್ಪಿಸಿ ರಾತ್ರಿಯ ಹೊತ್ತಿಗೆ ಆ ಜಾಗವನ್ನು ತಲುಪುತ್ತಾರೆ. ಪ್ರಯಾಣದಿಂದ ಸುಸ್ತಾಗಿದ್ದರಿಂದ ತಮ್ಮ ಟೆಂಟ್ಗಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತ ಕೂತಿರ್ತಾರೆ. ಇದಾದ ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದಂತೆ ಆ ಶುಭ್ರ ಆಕಾಶದಲ್ಲಿ ಅವರಿಗೆ ಒಂದು ವಿಚಿತ್ರವಾಗಿ ಹೊಳೆಯುವ ವಸ್ತು ಕಾಣಿಸುತ್ತೆ. ಅದು ಉಲ್ಕೆ ಇರಬಹುದಾ ಅಂತ ಅಂದುಕೊಳ್ಳುವಷ್ಟರಲ್ಲೇ ಆ ವಸ್ತು ನೇರವಾಗಿ ಸಾಗಿ ಇದ್ದಕ್ಕಿದ್ದಂತೆ ನಿಂತು ಸೀದಾ ಒಂದು ಪರ್ವತದ ಒಳಗೆ ಹೋಗುತ್ತೆ. ಆಗ ಆ ಬೌದ್ಧರು ಇದೇನಿರಬಹುದು ಎಂದು ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳುತ್ತಾ ಇರುವಾಗ ಅವರ ಜೊತೆಗೆ ಇದ್ದ ಗೈಡ್, ಈ ರೀತಿಯ ಬೆಳಕು ಇಲ್ಲಿ ಸಾಮಾನ್ಯ, ಆ ಪರ್ವತಗಳ ಕೆಳಗೆ ನಿಮ್ಮ ಪ್ರಜ್ಞೆಗೆ ಮೀರಿದ್ದು ಏನೋ ಇದೆ ಎಂದು ಉದ್ಗರಿಸುತ್ತಾನೆ. ಆಗ ಅವರಲ್ಲೊಬ್ಬ ತುಂಬ ಗಂಭೀರವಾಗಿ ಆ ಗೈಡ್ಗೆ, ನಿಜ ಹೇಳು ಏನಿದು ಅಂತ ಎಂದು ಕೇಳುತ್ತಾನೆ. ಅದಕ್ಕೆ ಆ ಗೈಡ್ ಭಯದಿಂದಲೇ, ಆ ಜಾಗ ಭಾರತ ಹಾಗೂ ಚೀನಾ ಇಬ್ಬರಿಗೂ ಸೇರಿಲ್ಲ, ಅದು ಅವರಿಗೆ ಮಾತ್ರ ಸೇರಿದ್ದು ಎಂಬ ಭಯಾನಕ ಸತ್ಯವನ್ನು ಹೇಳುತ್ತಾನೆ. ಗೂಗಲ್ ಮ್ಯಾಪ್, ನಾಸಾ ಹಾಗೂ ಇಸ್ರೋದ ಉಪಗ್ರಹಗಳ ಮ್ಯಾಪ್ಗಳು ಕೂಡ ಸ್ಪಷ್ಟವಾಗಿ ತೋರಿಸದೇ ಇರೋ ಭಾರತ ಹಾಗೂ ಚೀನಾ ದೇಶಗಳು ತಮ್ಮ ಜನ ಹಾಗೂ ಮೀಡಿಯಾ ಹೋಗದೇ ಇರಲಿ ಅಂತ ನಿರ್ಬಂಧ ಹೇರಿರುವ ಆ ಜಾಗ ಯಾವುದು? ಆ ಬೌದ್ಧ ಯಾತ್ರಿಗಳು ಅಲ್ಲಿ ನೋಡಿದ್ದಾದರೂ ಏನನ್ನ? ಆ ಗೈಡ್ ಭಯದಿಂದ ಯಾಕೆ ಆ ಜಾಗ ಯಾರಿಗೆ ಸೇರಿದ್ದು ಅಂತ ಹೇಳಿದ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಕೆ ಈ ವಿಡಿಯೋ ಅನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸಮುದ್ರ ಮಟ್ಟದಿಂದ ಸುಮಾರು ಹದಿನಾರು ಸಾವಿರ ಅಡಿ ಎತ್ತರದಲ್ಲಿ ಮೈನಸ್ ಮೂವತ್ತೈದು ಡಿಗ್ರಿವರೆಗೂ ಚಳಿ ಇರುವ ಆ ಕಠೋರ ಜಾಗ ಇರುವುದು ಚೀನಾ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆಕ್ರಮಿಸಿಕೊಂಡಂಥ ಅಕ್ಸಾಯ್ ಚಿನ್ ಎನ್ನುವ ಭೂಭಾಗದ ಗಡಿಯಲ್ಲಿ. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅಕ್ಸಾಯ್ ಚಿನ್ ವಿವಾದಿತ ಜಾಗ ಆಗಿರೋದ್ರಿಂದ ಆ ಜಾಗ ಈಗ ಭಾರತ ಹಾಗೂ ಚೀನಾದ Line of Actual control ಆಗಿದ್ದು ಎರಡೂ ದೇಶಗಳ ಸೇನೆಯ ತೀವ್ರ ಪಹರೆಯಲ್ಲಿ ಇದೆ. ಆದರೆ ಆಶ್ಚರ್ಯಕರವಾದ ವಿಷಯ ಏನು ಎಂದರೆ, ಈ ಎರಡೂ ದೇಶಗಳ ಸೇನೆಗಳು ಇಲ್ಲಿ ಮಾತ್ರ ಆ ನಿಗೂಢ ಜಾಗದಲ್ಲಿ ಪಹರೆಯನ್ನು ಕಾಯುತ್ತಿಲ್ಲ.
ಭಾರತಕ್ಕೆ ಸೇರಿರುವ ಹಿಮಾಲಯದ ಹಲವಾರು ಜಾಗಗಳನ್ನು ತನ್ನದೇ ಎಂದು ಆಕ್ರಮಿಸಿಕೊಳ್ಳುವ ಚೀನಾ ಈ ಜಾಗದಲ್ಲಿ ಮಾತ್ರ ತನ್ನ ಜನರನ್ನು ನೆಲೆಸಲು ಬಿಡೋದು ಬಿಡಿ, ಅಲ್ಲಿ ತನ್ನ ಸೇನೆಯನ್ನು ಕಳಿಸೋದಿಲ್ಲ. ಅದೇ ಥರ ಭಾರತ ಕೂಡ ಈ ಜಾಗದಲ್ಲಿ ಸೇನೆಯನ್ನ ಇಟ್ಟಿಲ್ಲ. ಭಾರತದ ಏರಿಯಾ ಫಿಫ್ಟಿ ಒನ್ ಅಂತಾನೆ ಕರೆಸಿಕೊಳ್ಳುವ ಆ ರಹಸ್ಯಮಯ ನಿಗೂಢವಾದ ಜಾಗವಾದರೂ ಯಾವುದು ಅಂದರೆ ಅದು ಕೊಂಗ್ಕಾ ಲಾ ಅಥವಾ ಕೊಂಗ್ಕಾ ಪಾಸ್. ಈ ಜಾಗ ರೋಚಕ ಏಲಿಯನ್ ವಿಮಾನಗಳ ಹಾರಾಟಕ್ಕೆ ಎಷ್ಟು ಫೇಮಸ್ ಆಗಿದೆ ಅಂದರೆ ಈ ಜಾಗದ ಸುತ್ತಮುತ್ತ ವಾಸಿಸಲ್ಪಡುವ ಜನರು, ಪಹರೆ ಕಾಯುವ ಭಾರತ ಹಾಗೂ ಚೀನಾ ಸೈನಿಕರಿಗೆ ಇದು ನಾರ್ಮಲ್ ಆಗೋಗಿದೆ. ಹಾಗಾಗಿಯೇ ಆ ಜಾಗಕ್ಕೆ ಸೇನೆ ಬಿಟ್ಟರೆ ಬೇರೆ ಯಾರಿಗೂ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಆಧ್ಯಾತ್ಮಿಕವಾಗಿ ನೋಡೋದಾದರೆ ಈ ಕೊಂಕಲಾ ಪಾಸ್ ಅಥವಾ ಕೊಂಕಾ ಪಾಸ್ ಹಿಂದೂಗಳ ಅತ್ಯಂತ ಪವಿತ್ರವಾದ ಕೈಲಾಸ ಪರ್ವತದಿಂದ ನಾನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಹಾಗೂ ಮಾನಸ ಸರೋವರದಿಂದ ನಾನೂರ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಹಾಗೂ ಪ್ಯಾಂಗಾಂಗ್ ಕೆರೆಯಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಂಥ ನಿಗೂಢತೆ ಹೊಂದಿರುವ ಈ ಜಾಗ ಬೇರೆ ಲೋಕಗಳಿಗೆ ಅಥವಾ ಆಯಾಮಗಳಿಗೆ ಅಂದರೆ ಡೈಮೆನ್ಷನ್ಗಳಿಗೆ ಹೋಗುವಂಥ ಹೆಬ್ಬಾಗಿಲ ಅನ್ನೋ ಕುತೂಹಲ ಮೂಡಕ್ಕೆ ಒಂದು ಕಾರಣನೂ ಇದೆ. ಅದೇನೆಂದರೆ ಈ ಸ್ಥಳದಲ್ಲಿ ಭಾರತೀಯ ಸೇನೆ, ವಿಜ್ಞಾನಿಗಳು ಹಾಗೂ ಚೀನಾ ಸಂಶೋಧಕರು ಕಾಲಕಾಲಕ್ಕೆ ಅನುಭವಿಸಿದಂಥ ನೈಜ ಏಲಿಯನ್ ಘಟನೆಗಳು. ಆ ರೀತಿಯ ಒಂದೊಂದೇ ಘಟನೆಗಳನ್ನು ವಿಮರ್ಶಿಸುತ್ತಾ ಹೋದ ಹಾಗೆ ನಮಗೆ ಕೊಂಕಾ ಪಾಸ್ನ ರಹಸ್ಯಗಳು ಬಿಚ್ಚಿಟ್ಟುಕೊಳ್ಳುತ್ತಾ ಹೋಗುತ್ತವೆ. ಆ ಪ್ರಯತ್ನವನ್ನೇ ನಾನು ಈ ವಿಡಿಯೋದಲ್ಲಿ ಮಾಡಲಿದ್ದೇನೆ. ಎರಡು ಸಾವಿರದ ಆರನೇ ಇಸವಿಯಲ್ಲಿ ಸಂಶೋಧಕರ ತಂಡವೊಂದು ಕೊಂಕಾ ಪಾಸ್ನ ನಿಗೂಢತೆಯನ್ನು ಭೇದಿಸಲು ಆ ಜಾಗವನ್ನು ಸ್ಯಾಟಲೈಟ್ ಥರ್ಮಲ್ ಇಮೇಜಿಂಗ್ ಒಳಪಡಿಸುತ್ತಾರೆ. ಸಾಮಾನ್ಯ ಜನರಿಗೆ ಅರ್ಥವಾಗುವ ಹಾಗೆ ಸ್ಯಾಟಲೈಟ್ ಥರ್ಮಲ್ ಇಮೇಜಿಂಗ್ ಏನೆಂದು ವಿವರಿಸೋದಾದರೆ, ಭೂಮಿಯ ಮೇಲೆ ಯಾವುದೇ ವಸ್ತು ಮೈನಸ್ ಇನ್ನೂರ ಎಪ್ಪತ್ತ ಮೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಮೇಲೆ ತಾಪಮಾನ ಹೊಂದಿದ್ದರೆ ಅದು ಇನ್ಫ್ರಾರೆಡ್ ಕಿರಣಗಳನ್ನು ಹೊರಸೂಸುತ್ತದೆ. ಹಾಗಾಗಿ ಅದನ್ನು ಪತ್ತೆ ಹಚ್ಚಲು ಈ ಥರ್ಮಲ್ ಇಮೇಜಿಂಗ್ ಸ್ಯಾಟಲೈಟ್ ಮೂಲಕ ಸಾಧ್ಯ. ಅದನ್ನು ಕೊಂಕಾ ಪಾಸ್ನ ಮೇಲೆ ಸ್ಕ್ಯಾನ್ ಮಾಡಿದಾಗ ಆ ಪರ್ವತಗಳ ಒಳಗಿನಿಂದ ಶಾಖಾ ವಿಕಿರಣ ಸೂಸುತ್ತಿದ್ದುದು ಕಂಡುಬಂದಿತು. ಈ ರೀತಿಯ ಕಿರಣಗಳು ಅಲ್ಲಿಂದ ಹೊರಬರುವುದು ಅವರಿಗೆ ವಿಚಿತ್ರವೆನಿಸಿತು. ಯಾಕೆಂದರೆ ಆ ಜಾಗದ ಸರಾಸರಿ ತಾಪಮಾನವೇ ಮೈನಸ್ ಹದಿನೈದು ಡಿಗ್ರಿ ಇದ್ದದ್ದು. ಯಾವುದೇ ರೀತಿಯ ಜ್ವಾಲಾಮುಖಿಯ ಚಟುವಟಿಕೆಗಳಾಗಲಿ ಅಲ್ಲಿ ಇರಲಿಲ್ಲ. ಆಗ ಆ ಸಂಶೋಧಕರಿಗೆ ಮೂಡಿದ ಪ್ರಶ್ನೆ ಏನೆಂದರೆ, ಈ ಪರ್ವತಗಳ ಒಳಗೆ ಯಾವುದಾದರೂ ವಿಶೇಷ ಶಕ್ತಿ ಅಥವಾ ಎನರ್ಜಿ ಸೋರ್ಸ್ ಇದೆಯಾ ಎಂಬುದು.
ಮಿಲಿಟರಿ ಹಾಗೂ ಅನ್ಯಗ್ರಹದ ಜೀವಿಗಳ ಬಗ್ಗೆ ಸಂಶೋಧನೆ ಮಾಡುವ ತಜ್ಞರ ಪ್ರಕಾರ ಎಲ್ಲೆಲ್ಲಿ ಅನ್ಯಗ್ರಹದ ನೌಕೆಗಳು ಅಂದರೆ ಯು ಎಫ್ ಒಗಳು ಕಾಣಿಸುತ್ತವೆಯೋ ಅಲ್ಲಿ ಮೂರು ಅಂಶಗಳು ಸಾಮಾನ್ಯವಾಗಿ ಕಾಣಿಸುತ್ತವೆ. ಮೊದಲನೆಯದ್ದು ಅತಿ ಹೆಚ್ಚು ಅಯಸ್ಕಾಂತೀಯ ಚಟುವಟಿಕೆ, ಎರಡನೆಯದ್ದು ನಿರ್ಜನ ಪ್ರದೇಶ ಹಾಗೂ ಮೂರನೆಯದ್ದು ಸರಕಾರಗಳು ಆ ಜಾಗಗಳ ಬಗ್ಗೆ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವುದು. ಕೊಂಗ್ಕಾ ಕಣಿವೆಯ ವಿಷಯಕ್ಕೆ ಬರೋದಾದರೆ ಈ ಮೂರು ಅಂಶಗಳು ಇಲ್ಲಿ ಕಾಣಸಿಗುತ್ತವೆ. ಭಾರತದ ಆಂತರಿಕ ಭದ್ರತೆಯ ಓರ್ವ ನಿವೃತ್ತ ಆಫೀಸರ್ರ ಅನಧಿಕೃತ ಹೇಳಿಕೆಯ ಪ್ರಕಾರ ಕೊಂಗ್ಕಾ ಕಣಿವೆಯ ಪರ್ವತಗಳಲ್ಲಿ ಯಾವ ರೀತಿಯ ವೈಜ್ಞಾನಿಕ ಉಪಕರಣಗಳು ಇವೆಯೆಂದರೆ ಅವುಗಳು ಆಕಾಶಕಾಯಗಳನ್ನು ಸ್ಕ್ಯಾನ್ ಮಾಡುವ ರೆಡಾರನ್ನೇ ದಿಕ್ಕು ತಪ್ಪಿಸಿ ರೆಡಾರ್ನಿಂದಲೂ ಪತ್ತೆ ಹಚ್ಚಲು ಸಾಧ್ಯವಿರದ ಹಾಗೆ ಮಾಡುತ್ತವೆಯಂತೆ. ಹಾಗಾದರೆ ಈ ರೀತಿಯ ಉಪಕರಣಗಳು ಭಾರತ ಹಾಗೂ ಚೀನಾದ ಬಳಿ ಇವೆಯಾ ಅಂತ ಕೇಳಿದರೆ ಅಧಿಕೃತವಾಗಿ ಎರಡೂ ದೇಶಗಳ ಬಳಿ ಅವು ಇಲ್ಲವೆಂದೇ ಹೇಳಬಹುದು. ಹಾಗಾದರೆ ಆ ರೀತಿಯ ಉಪಕರಣಗಳನ್ನು ಅಲ್ಲಿ ಇಟ್ಟವರಾರು, ಅದು ಯಾರಿಗೆ ಸೇರಿದ್ದು ಎನ್ನುವ ಪ್ರಶ್ನೆಗೆ ಎರಡೂ ಸರಕಾರಗಳ ಬಳಿ ಉತ್ತರವಿಲ್ಲ. ಟಿಬೆಟ್ ಹಾಗೂ ಅಕ್ಸಾಯ್ ಚಿನ್ ಅನ್ನು ಆಕ್ರಮಿಸಿಕೊಂಡ ಮೇಲೆ ಅಲ್ಲಿ ಹಾಗೂ ಅರುಣಾಚಲ ಪ್ರದೇಶದ ಗಡಿ ಪ್ರದೇಶದಲ್ಲಿ ತನ್ನ ಜನರನ್ನು ವಾಸಿಸುವಂತೆ ಮಾಡಿರುವ ಚೀನಾ ಈ ಕೊಂಗ್ಕಾ ಕಣಿವೆಯಲ್ಲಿ ಮಾತ್ರ ಅದಕ್ಕೆ ಅನುಮತಿಯನ್ನ ಕೊಟ್ಟಿಲ್ಲ ಎನ್ನುವುದೇ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇದೇ ರೀತಿ ಭಾರತವೂ ಕೂಡ ತನ್ನ ಜನರು ಅಲ್ಲಿಗೆ ಹೋಗದಂತೆ ಅದನ್ನು ನಿಷೇಧಿತ ಪ್ರದೇಶವನ್ನಾಗಿ ಮಾಡಿದೆ. ಇದರಿಂದ ನಮಗೆ ಅರ್ಥವಾಗುವುದೇನೆಂದರೆ ಕೊಂಗ್ಕಾ ಕಣಿವೆಯನ್ನ ಈ ಎರಡೂ ಸರಕಾರಗಳು ಅಲ್ಲಿ ಯಾವುದೋ ಅಪಾಯಕಾರಿಯಾದ ವಿಶೇಷ ಶಕ್ತಿ ಇರುವುದರಿಂದ ಅದರ ತಂಟೆಗೆ ಹೋಗಲು ಭಯಪಡುತ್ತಿವೆ ಎಂಬುದು. ಎರಡು ಸಾವಿರದ ಏಳನೇ ಇಸವಿಯಲ್ಲಿ ಚೀನಾ ದೇಶದ ವಿಜ್ಞಾನಿಗಳು ಹಾಗೂ ಭೂಗರ್ಭ ಶಾಸ್ತ್ರಜ್ಞರಿದ್ದ ಒಂದು ತಂಡ ಅಕ್ಸಾಯ್ ಚಿನ್ ಪ್ರಾಂತ್ಯದಲ್ಲಿ ಪರ್ವತಾರೋಹಣ ಮಾಡುವಾಗ ಅಕಸ್ಮಾತ್ ಆಗಿ ಈ ಕೊಂಗ್ಕಾ ಕಣಿವೆಯ ಸಮೀಪ ತಲುಪುತ್ತದೆ. ಅಲ್ಲಿ ತಲುಪುತ್ತಲೇ ಅವರ ಹತ್ತಿರ ಇದ್ದ ರೇಡಿಯೋ ಉಪಕರಣ ಹಠಾತ್ತನೆ ಸ್ಥಗಿತಗೊಂಡು ಮೂರು ದಿನಗಳ ಕಾಲ ಯಾವುದೇ ಸಂಪರ್ಕ ಸಿಗದೆ ಕೊನೆಗೆ ಹೇಗೋ ಆ ಕಣಿವೆಯಲ್ಲಿ ಅಲೆದಾಡಿ ಹಿಂದಿರುಗುತ್ತಾರೆ. ಹಿಂದಿರುಗಿದ ಅವರ ಮುಖ ಮಾತ್ರ ಯಾವುದೋ ಭೀಭತ್ಸ ಮಾರಿಯನ್ನು ನೋಡಿದಂತೆ ಕಳೆಗುಂದಿತ್ತು. ಅವರಲ್ಲಿ ಒಬ್ಬನಂತೂ ನಮ್ಮನ್ನೆಲ್ಲ ಆ ಜನರು ಪರ್ವತಗಳ ಒಳಗಿನಿಂದ ಗಮನಿಸುತ್ತಲೇ ಇದ್ದಾರೆ ಎಂದು ಬಡಬಡಿಸುತ್ತಲೇ ಇದ್ದನು. ಈ ಭಯಾನಕ ಘಟನೆ ನಡೆದ ಮೇಲಂತೂ ಚೀನಿ ಸರ್ಕಾರ ಯಾವುದೇ ಸಂಶೋಧನಾ ತಂಡವು ಕೊಂಗ್ಕಾ ಕಣಿವೆಗೆ ಹೋಗುವುದನ್ನು ಸಂಪೂರ್ಣವಾಗಿ ನಿರ್ಬಂಧಿಸಿತು.
ಸಾಮಾನ್ಯವಾಗಿ ಈ ರೀತಿಯ ಪರ್ವತಗಳಲ್ಲಿ ಆಮ್ಲಜನಕ ಕಡಿಮೆ ಇರೋದ್ರಿಂದ, ಮೆದುಳಿಗೆ ಕಡಿಮೆ ಆಕ್ಸಿಜನ್ ಸಿಗೋದ್ರಿಂದ ಒಂದು ರೀತಿಯ ಭ್ರಮೆಯನ್ನು ಉಂಟು ಮಾಡುತ್ತದೆ ಎಂದು ಹೇಳಬಹುದಾದರೂ ನಾಸಾ ಬಾಹ್ಯಾಕಾಶ ಸಂಸ್ಥೆಯ ಗಗನಯಾನಿಗಳು ಕೂಡ ಅಂತರಿಕ್ಷಕ್ಕೆ ತಾವು ಹೋದಾಗ ಈ ರೀತಿಯ ಜೀವಿಗಳ ಉಪಸ್ಥಿತಿಯನ್ನು ಒಪ್ಪಿಕೊಂಡಿದ್ದರು. ಹಾಗಾದರೆ ಪೋರ್ಟಲ್ಗಳು, ಆಧ್ಯಾತ್ಮಿಕ ಶಕ್ತಿ ಇರುವಂತಹ ಜಾಗಗಳಿಗೆ ಮನುಷ್ಯರು ಹೋದಾಗ ಕೆಲವು ಬಾರಿ ನಮ್ಮೊಳಗಿನ ಅತೀಂದ್ರಿಯ ಶಕ್ತಿ ಜಾಗೃತಗೊಳ್ಳುವ ಸಾಧ್ಯತೆ ಇರುವುದರಿಂದ ಆ ರೀತಿಯ ಜೀವಿಗಳನ್ನು ಅವರು ಕಂಡಿರಬಹುದೇ? ಆದರೆ ನಮಗಿಲ್ಲಿ ಕಾಡುವ ಬಹುಮುಖ್ಯ ಪ್ರಶ್ನೆ ಏನೆಂದರೆ, ಕೊಂಗ್ಕಾ ಕಣಿವೆಯಲ್ಲಿ ಆ ರೀತಿಯ ಘಟನೆಗಳು ಸುಮಾರು ಬಾರಿ ನಡೆದ ಮೇಲೂ ಭಾರತ ಹಾಗೂ ಚೀನಾ ಸರ್ಕಾರಗಳು ಇದರ ಬಗ್ಗೆ ಏನನ್ನೂ ಸ್ಪಷ್ಟಪಡಿಸದೇ ಇರುವುದು. ಆ ಭಾಗದಲ್ಲಿ ಕೆಲಸ ಮಾಡುವ ನಿವೃತ್ತ ಸೈನಿಕರು ಹೇಳುವ ಪ್ರಕಾರ ಆ ಕಣಿವೆಯಲ್ಲಿ ರೆಡಾರ್ಗಳ ಕಣ್ಣು ತಪ್ಪಿಸಿ ಹಲವಾರು ಬಾರಿ ಆ ಪರ್ವತಗಳ ಒಳಗೆ ಫ್ಲೈಯಿಂಗ್ ಸಾಸರ್ಗಳು ಹೋಗುವುದನ್ನು ಸಾಕಷ್ಟು ಬಾರಿ ನೋಡಿದ್ದಾರೆ. ಈ ರೀತಿ ಮನುಷ್ಯರಿಗಿಂತ ಹಲವು ಪಟ್ಟು ಶಕ್ತಿಶಾಲಿ ಹಾಗೂ ಅತ್ಯಂತ ಮುಂದುವರೆದ ತಂತ್ರಜ್ಞಾನವನ್ನು ಆ ಏಲಿಯನ್ಗಳು ಹೊಂದಿರುವುದರಿಂದಲೇ ಸರ್ಕಾರಗಳು ಅದರ ಬಗ್ಗೆ ಜನರಿಗೆ ತಿಳಿಸುತ್ತಿಲ್ಲ ಎನ್ನುವ ನಿರ್ಧಾರಕ್ಕೆ ಬರಬಹುದು. ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ಒಬ್ಬ ವ್ಯಕ್ತಿ ಹೀಗೆ ಗೂಗಲ್ ಅರ್ಥ್ನಲ್ಲಿ ಕೊಂಗ್ಕಾ ಪಾಸ್ ಬಗ್ಗೆ ಹುಡುಕಿದಾಗ ಅಲ್ಲಿ ಪರ್ವತದ ಒಂದು ಭಾಗದಲ್ಲಿ ತ್ರಿಭುಜಾಕಾರದ ಅಂದರೆ ಟ್ರಯಾಂಗಲ್ ಆಗಿ ಕಾಣುವಂತಹ ಒಂದು ಬಾಗಿಲು ಗೋಚರಿಸಿತು. ಅದು ಎಷ್ಟು ನಿಖರವಾಗಿ ತ್ರಿಭುಜಾಕಾರವಾಗಿತ್ತೆಂದರೆ ನೈಸರ್ಗಿಕವಾಗಿ ಆ ರೀತಿಯ ಬಾಗಿಲು ಮೂಡಲು ಸಾಧ್ಯವೇ ಇರಲಿಲ್ಲ. ಅದು ಒಂದು ರೀತಿಯ ಏಲಿಯನ್ ನೌಕೆಗಳನ್ನು ನಿಲ್ಲಿಸುವ ಹ್ಯಾಂಗರ್ನಂತೆ ಕಂಡಿತು. ಇದಕ್ಕೆ ಪುಷ್ಟಿ ಕೊಡುವಂತೆ ಆ ಭಾಗದ ಸುತ್ತಮುತ್ತ ಇರುವ ಜನರು ಆ ಜಾಗದಲ್ಲಿ ಹಲವಾರು ವಾಯು ನೌಕೆಗಳು ಬಂದು ಹೋಗುವುದನ್ನು ನೋಡಿದ್ದಾರೆ. ಈ ರೀತಿಯ ಘಟನೆಗಳನ್ನು ನೋಡಿದ ಹಲವಾರು ಪ್ರತ್ಯಕ್ಷದರ್ಶಿಗಳು, ಸಾಕ್ಷಿಗಳು ಇದ್ದರೂ ಕೂಡ ಯಾವುದೇ ಮೀಡಿಯಾ ಇದನ್ನು ವರದಿ ಮಾಡಿಲ್ಲ. ಹಾಗೂ ಮತ್ತೊಂದು ಆಶ್ಚರ್ಯಕರವಾದ ವಿಷಯವೇನೆಂದರೆ ನಾಸಾ ಹಾಗೂ ಇಸ್ರೋ ಬಾಹ್ಯಾಕಾಶ ಸಂಸ್ಥೆಗಳ ಉಪಗ್ರಹಗಳೂ ಕೂಡ ಈ ಕೊಂಗ್ಕಾ ಕಣಿವೆಯನ್ನು ತಮ್ಮ ಕಂಪ್ಯೂಟರ್ ಭೂಪಟದಲ್ಲಿ ಮುಸುಕು ಮುಸುಕಾಗಿ ಅಂದರೆ ಅಸ್ಪಷ್ಟವಾಗಿಯೇ ತೋರಿಸಿದ್ದಾರೆ. ಇದು ನಿಜಾನ ಅಂತ ತಿಳಿದುಕೊಳ್ಳಲು ನಾನು ಇಸ್ರೋದ ಭುವನ್ ಹಾಗೂ ನಾಸಾದ ಅರ್ಥ ಡೇಟಾ ವೆಬ್ಸೈಟ್ಗೆ ಹೋಗಿ ಕೊಂಗ್ಕಾ ಪಾಸ್ ಎಂದು ಹುಡುಕಲು ಪ್ರಾರಂಭಿಸಿದಾಗ ಅದು ತೋರಿಸಿದ್ದನ್ನು ನೀವು ಈ ಸ್ಕ್ರೀನ್ ಮೇಲೆ ಕಾಣಬಹುದು. ಇದರಿಂದಲೇ ಗೊತ್ತಾಗತ್ತೆ ಈ ಜಾಗದ ಬಗ್ಗೆ ಗೌಪ್ಯತೆ ಕಾಪಾಡಿಗಳು ಎಲ್ಲ ಸರ್ಕಾರಗಳು ಪ್ರಯತ್ನಿಸುತ್ತಿವೆ ಎಂದು. ಇದೇ ರೀತಿ ಎರಡು ಸಾವಿರದ ಹನ್ನೆರಡನೇ ಇಸವಿಯ ಒಂದನೇ ಆಗಸ್ಟ್ ಹಾಗೂ ಅಕ್ಟೋಬರ್ ಹದಿನೈದರ ತಿಂಗಳುಗಳಲ್ಲಿ ಕೊಂಗ್ಕಾ ಪಾಸ್ನಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಪ್ಯಾಂಗಾಂಗ್ ಕೆರೆಯ ಹತ್ತಿರ ಭಾರತೀಯ ಸೇನೆ ಹಾಗೂ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ನ ಸೈನಿಕರು ಸುಮಾರು ನೂರಕ್ಕೂ ಹೆಚ್ಚು ಏಲಿಯನ್ ನೌಕೆಗಳನ್ನು ನೋಡಿದ್ದಾಗಿ ಟೈಮ್ಸ್ ಆಫ್ ಇಂಡಿಯಾ ಆಂಗ್ಲ ದಿನಪತ್ರಿಕೆ ವರದಿ ಮಾಡಿತ್ತು.
ಫೋರ್ಟೀನ್ ಕಾರ್ಪ್ಸ್ ರೆಜಿಮೆಂಟ್ನ ಸೇನಾ ವರದಿಯ ಪ್ರಕಾರ ಈ ಏಲಿಯನ್ ನೌಕೆಗಳು ಹಳದಿ ಬಣ್ಣದ್ದಾಗಿದ್ದು ಚೀನಾದ ಭಾಗದಿಂದ ಭಾರತದ ಗಡಿಗೆ ಹಾರಿ ಸುಮಾರು ಮೂರರಿಂದ ಐದು ಗಂಟೆಗಳ ಕಾಲ ಆಕಾಶದಲ್ಲೇ ಇದ್ದು ನಂತರ ಕಣ್ಮರೆಯಾಗುತ್ತಿದ್ದವು. ಇವುಗಳು ಚೀನಾದ ಡ್ರೋನ್ ಅಥವಾ ಉಪಗ್ರಹ ಅಲ್ಲವೆಂದು ಭಾರತೀಯ ಸೇನೆಯು ಆಗ ಸ್ಪಷ್ಟಪಡಿಸಿತ್ತು. ಅದಷ್ಟೇ ಅಲ್ಲದೆ ಇದನ್ನು ಪರಿಶೀಲಿಸಲು ಆ ಜಾಗಕ್ಕೆ ರೆಡಾರ್ ಹಾಗೂ ಸ್ಪೆಕ್ಟ್ರಮ್ ಅನಲೈಸರ್ ಅನ್ನು ಕಳುಹಿಸಿ ನೋಡಿದಾಗ ಕಣ್ಣ ಮುಂದೆ ಗೋಚರಿಸುತ್ತಿದ್ದ ಆ ಹಾರುವ ನೌಕೆಗಳು ರೆಡಾರ್ ಉಪಕರಣದಲ್ಲಿ ಮಾತ್ರ ಅದೃಶ್ಯವಾಗುತ್ತಿದ್ದವು. ಇದಾದ ಮೇಲೆ ಭಾರತೀಯ ಸೇನೆಯ ಡ್ರೋನ್ಗಳು ಆ ನೌಕೆಗಳನ್ನು ಬೆನ್ನು ಹತ್ತಲು ಹೋದಾಗಲೂ ಅವುಗಳು ಆ ಡ್ರೋನ್ಗೆ ಸಿಗಲೇ ಇಲ್ಲ. ಈ ರೀತಿಯ ಘಟನೆಗಳು ಕೇವಲ ಕೊಂಗ್ಕಾ ಕಣಿವೆಯಲ್ಲಿ ಮಾತ್ರವಲ್ಲದೆ ಹಿಮಾಲಯದ ಹಲವಾರು ಕಡೆ ನಡೆದಿದ್ದನ್ನು ನೋಡಿರುವ ಸಾಕ್ಷಿಗಳಿವೆ. ಅದರಲ್ಲಿ ಪ್ರಮುಖವಾದದ್ದು ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ನಾಲ್ಕರಂದು ಹಿಮಾಚಲ ಪ್ರದೇಶದ ಸಮುದ್ರಟಾಪು ಎಂಬ ಹಿಮನದಿಯ ಕಣಿವೆಯಲ್ಲಿ ನಡೆದಿದ್ದು ಕ್ಯಾಮರಾದಲ್ಲಿ ದಾಖಲಾಗಿದೆ. ಅಂದು ಇಸ್ರೋದ ಸ್ಪೇಸ್ ಅಪ್ಲಿಕೇಶನ್ ಸೆಂಟರ್ನ ಡಾಕ್ಟರ್ ಅನಿಲ್ ಕುಲಕರ್ಣಿ ಹಾಗೂ ಅವರ ಐದು ಜನರ ತಂಡ ಆ ಸ್ಥಳದಲ್ಲಿ ಹಿಮನದಿ ಅಂದರೆ ಗ್ಲೇಷಿಯರ್ ಒಂದರ ಸಮೀಕ್ಷೆ ಮಾಡುತ್ತಿರುವಾಗ ಬೆಳಗ್ಗೆ ಆರು ನಲವತ್ತೈದರ ಸುಮಾರಿಗೆ ಅವರಿದ್ದ ಜಾಗದ ಪಕ್ಕದ ಪರ್ವತದ ಹತ್ತಿರ ಸುಮಾರು ನಾಲ್ಕು ಅಡಿ ಎತ್ತರದ ಒಬ್ಬ ಮಾನವ ನೆಲಮಟ್ಟದಿಂದ ಹಲವಾರು ಇಂಚ್ ಮೇಲೆ ಹಾರುತ್ತಿರುವುದು ಗೋಚರಿಸಿತು. ಅದು ನಿಧಾನವಾಗಿ ಇಳಿಜಾರಿನಲ್ಲಿ ಇಳಿಯುತ್ತಾ ಇವರ ಮುಂದೆ ಸುಮಾರು ನೂರ ಐವತ್ತು ಅಡಿ ದೂರದಲ್ಲಿ ನಿಂತು ಇವರನ್ನ ನೋಡಿದ ಕೂಡಲೇ ತಿರುಗಿ ಎಪ್ಪತ್ತು ಡಿಗ್ರಿ ಕೋನದಲ್ಲಿ ಹಾರಲು ಶುರು ಮಾಡಿತು. ಇದನ್ನೆಲ್ಲ ಆ ತಂಡದಲ್ಲಿದ್ದ ಓರ್ವ ವಿಜ್ಞಾನಿ ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದರು ಹಾಗೂ ಆ ಘಟನೆಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನ ಭಾರತೀಯ ಸೇನೆ, ಇಸ್ರೋ ಹಾಗೂ ಪ್ರಧಾನಮಂತ್ರಿಗಳ ಕಚೇರಿಗೂ ಕಳುಹಿಸಲಾಗಿ ಇದರ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಕೂಡ ಚರ್ಚೆಯಾಗಿತ್ತು. ಆದರೆ ಈ ಘಟನೆಯ ಬಗ್ಗೆಯೂ ಕೂಡ ಭಾರತ ಸರ್ಕಾರ ನಾಗರಿಕರಿಗೆ ಏನನ್ನೂ ತಿಳಿಸದೆ ಮುಚ್ಚಿಹಾಕಿತು. ಈ ಘಟನೆಯ ಸಂಪೂರ್ಣ ವಿವರವನ್ನು ಹಾಗೂ ಆ ವಿಜ್ಞಾನಿಗಳು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದ ಆ ಏಲಿಯನ್ನ ಚಿತ್ರವನ್ನು ಇಂಡಿಯಾ ಟುಡೇ ಪ್ರಕಟಿಸಿತ್ತು. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ. ಇನ್ನು ಇತ್ತೀಚೆಗೆ ಅಂದರೆ ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಣಿಪುರ ರಾಜ್ಯದ ರಾಜಧಾನಿಯಾದ ಇಂಫಾಲ್ನ ವಿಮಾನ ನಿಲ್ದಾಣದಲ್ಲಿ ಒಂದು ಘಟನೆ ನಡೆಯಿತು. ಅಂದು ಮಧ್ಯಾಹ್ನ ಸುಮಾರು ಎರಡು ಮೂವತ್ತರ ಸಮಯದಲ್ಲಿ ಆ ಏರ್ಪೋರ್ಟ್ನ ಏರ್ ಟ್ರಾಫಿಕ್ ಕಂಟ್ರೋಲ್ ಕಟ್ಟಡದ ಮೇಲೆ ಬಿಳಿ ಬಣ್ಣದ ಒಂದು ಹಾರುವ ತಟ್ಟೆಯು ಸುಮಾರು ಮೂವತ್ತೈದು ನಿಮಿಷಗಳ ಕಾಲ ಅಲ್ಲೇ ಇದ್ದು ನಂತರ ಮಾಯವಾಯಿತು. ಇದರಿಂದಾಗಿ ಸುಮಾರು ಮೂರು ಗಂಟೆಗಳ ಕಾಲ ಏರ್ಪೋರ್ಟ್ ಕಾರ್ಯಚಟುವಟಿಕೆಯನ್ನೇ ನಿಲ್ಲಿಸಲಾಗಿತ್ತು. ಇದರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಮನೀಶ್ ತಿವಾರಿಯವರು ಈ ಘಟನೆಯ ಬಗ್ಗೆ ಹಾಗೂ ಆ ರೀತಿಯ ಅನ್ಯಗ್ರಹ ಜೀವಿಗಳ ಆ ನೌಕೆಗಳ ಬಗೆಗಿನ ಸರ್ಕಾರದ ನಿಲುವು ಏನು ಎಂದು ಆಗಿನ ನಾಗರಿಕ ವಿಮಾನಯಾನದ ರಾಜ್ಯ ಸಚಿವರನ್ನು ಕೇಳಿದಾಗ, ವಿ ಕೆ ಸಿಂಗ್ ಈ ಪ್ರಶ್ನೆಗಳಿಗೆ ಏನೂ ಸ್ಪಷ್ಟತೆಯನ್ನೇ ಕೊಡಲಿಲ್ಲ. ಈ ಎಲ್ಲ ಸಾಕ್ಷಿಗಳನ್ನು ಸಮಗ್ರವಾಗಿ ವಿಮರ್ಶಿಸಿದಾಗ ನಮಗೆ ಅರ್ಥವಾಗುವುದೇನೆಂದರೆ, ನಮ್ಮ ಸರ್ಕಾರಗಳು ಈ ರೀತಿಯ ಅತೀಂದ್ರಿಯ ಶಕ್ತಿಯನ್ನು, ಅನ್ಯಲೋಕದ ಜೀವಿಗಳು ಇದ್ದವೆ ಎಂಬುದನ್ನು ಒಪ್ಪಿಕೊಳ್ಳದೆ ಜನರನ್ನು ಕತ್ತಲಲ್ಲಿ ಇಡಲು ಶತಪ್ರಯತ್ನ ಮಾಡುತ್ತಿವೆ ಎಂದು ಸುಲಭವಾಗಿ ಹೇಳಬಹುದು. ಆಧ್ಯಾತ್ಮಿಕ ಶಕ್ತಿ ಕೇಂದ್ರಗಳಾದ ಕೇದಾರನಾಥ, ಬದರಿನಾಥ, ಶಿವನು ವಾಸವಾಗಿದ್ದ ಕೈಲಾಸ ಪರ್ವತ, ಮಾನಸ ಸರೋವರ, ಜೀವ ನದಿಗಳಾದ ಗಂಗೆ ಹಾಗೂ ಯಮುನೆ, ಅಷ್ಟೇ ಅಲ್ಲದೆ ಬೇರೆ ಬೇರೆ ಲೋಕಗಳಿಗೆ ಹೋಗಲು ಸಾಕಷ್ಟು ಹೆಬ್ಬಾಗಿಲುಗಳು ಹಿಮಾಲಯ ಪರ್ವತದಲ್ಲಿ ಇರುವುದರಿಂದಲೇ ಸಾವಿರಾರು ವರ್ಷಗಳಿಂದ ಸಾಧು ಸಂತರು, ಋಷಿಗಳು ಆಧ್ಯಾತ್ಮಿಕ ಸಾಧನೆ ಮಾಡುತ್ತಿರುವ ವಿಚಾರ ನಮಗೆ ಗೊತ್ತೇ ಇದೆ. ಹೀಗಾಗಿಯೇ ಅನ್ಯ ಲೋಕಗಳಿಂದ ಬರುವ ಅತ್ಯುನ್ನತ ಜೀವಿಗಳು ಈ ಹೆಬ್ಬಾಗಿಲುಗಳು ಅಂದರೆ ಪೋರ್ಟಲ್ಗಳ ಮೂಲಕವೇ ಬರುವುದರಿಂದ ಅವುಗಳು ಸಾಗುವಾಗ ಕೆಲವೊಮ್ಮೆ ಜನರಿಗೆ ಗೋಚರಿಸುತ್ತವೆ. ಮಹಾವಿಷ್ಣುವಿನ ಹತ್ತನೇ ಅವತಾರವಾದ ಕಲ್ಕಿಯವರು ಜನಿಸಿರುವ ದೈವಿಕ ನಗರವಾದ ಶಂಬಲಕ್ಕೆ ಹೋಗಲು ಹದಿನೆಂಟು ದ್ವಾರಗಳಿದ್ದು, ಹರಿದ್ವಾರ ಮೊದಲನೆಯ ದ್ವಾರವಾಗಿದ್ದು, ಕೈಲಾಸ ಪರ್ವತದಂತೆ ಈ ಕೊಂಕಾ ಕಣಿವೆಯಲ್ಲಿ ಕೂಡ ಒಂದು ಹೆಬ್ಬಾಗಿಲು ಇರುವುದರಿಂದಲೇ ಶಂಬಲದಿಂದ ಹಾಗೂ ಶಂಬಲಕ್ಕೆ ಹೋಗುವ ಉನ್ನತ ಜೀವಿಗಳ ವಾಯುನೌಕೆಗಳು ಕಾಣಿಸಿಕೊಳ್ಳುವುದು ಸಾಮಾನ್ಯ ಎಂಬುದು ನನ್ನ ಅನಿಸಿಕೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.